ಈ ಆಪರೇಷನ್ ಕಮಲ ಎಂತಕ್ಕಂಥ ತುಡುಗು ಆಚರಣೆ, ಕಡ ಕಳತನ ಅಂತ ನಾನು ಹೇಳ್ತೀನಿ ಅದನ್ನು. ಈ ಜಿ ಎಸ್ ಟಿ ತೆರಿಗೆ ಪದ್ಧತಿ ಜಾರಿಗೆ ಬಂದ ಮೇಲೆ ಏನಾಗಿದೆ ಅಂದರೆ, ರಾಜ್ಯ ಸರ್ಕಾರಗಳಿಗೆ ಆದಾಯದ ಮೂಲ ಸ್ವಲ್ಪ ಕಡಿಮೆ ಆಗಿದೆ.
ಪ್ರವಾಹ ಬಂದರೆ ಪ್ರಧಾನಮಂತ್ರಿಗಳು ಬರ್ತಾರೆ ಅಥವಾ ಗ್ರಹ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ಬರ್ತಾರೆ. ಈಗ ಬರ ಬಂದರೆ ಇಷ್ಟವರೆಗೆ ಪ್ರಧಾನಿಗಳಾಗಲಿ ಕೇಂದ್ರದ ಯಾವ ಇಲ್ಲಿ karnataka ಕ್ಕೆ ಬಂದಾಗೆ ನನ್ನ ದೃಷ್ಟಿ, ನನ್ನ ಅಭಿಪ್ರಾಯದಲ್ಲಿ ಇಲ್ಲ. ನಿಮ್ಗೇನಾದರೂ ಗೊತ್ತಿದೆ ಸರ್ ಅವ್ರು ಬಂದಿದ್ದಾರೆ?
ನನಗೆ ಗೊತ್ತಿಲ್ಲ ಯಾಕೆ ಬಂದಿಲ್ಲ ಏನು ಅನ್ನೋದನ್ನ ನೀನು ಅವರನ್ನೇ ಪ್ರಶ್ನೆ ಕೇಳಬೇಕು. ಆದರೆ ಪ್ರಶ್ನೆ ಕೇಳ್ಬೋದು, ಉತ್ತರ ಸಿಗತ್ತೆ ಅನ್ನೋ ಒಂದು ಗ್ಯಾರಂಟಿ ಇಲ್ಲ. ಈಗ ಗ್ಯಾರಂಟಿಗಳ ಯುಗ ಇದೆ, ಬರ್ತಾ ಇದೆ. ಆದರೆ ನಮಗೆ ಹೋಗ್ತಾರೆ ಅಂತ ನೀವು ಅಪೇಕ್ಷೆ ಮಾಡೋದಿದೆಯಲ್ಲ ಅದು.
ಆದರೆ ಒಂದು ಸರ್, ನೀವು ಅಷ್ಟು ನೀವು ನೀವು ಅದನ್ನು ಹೇಳ್ತಿದ್ದೀರಿ.
ಹ್ಞೂ
ನಮಗೆ ಭಾರತಕ್ಕಿಂತ ನಾವು ವಿಶ್ವಗುರು ಆಗೋದು ನಮಗೆ ಭಾರಿ ಮುಖ್ಯವಾಗಿರುವಾಗ ನೀವು ಇಂಥ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ನಾವು ಅವರು ತಲೆ ಕೆಡಿಸ್ಕೊಡ್ತಾರೆ ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ನಮಸ್ಕಾರ ರಮೇಶ್ ಅವರೇ.
ನಮಸ್ಕಾರ.
ನಾವು ಇವತ್ತು ನಿಮಗೆ ಗೊತ್ತಿದೆ, ನಾವೊಂದು ವಿಶೇಷ ಸಂದರ್ಭದಲ್ಲಿ ನೀವು ಮತ್ತು ನಾವು ಭೇಟಿ ಆಗ್ತಾ ಇದ್ದೀವಿ. ನಾವೆಲ್ಲ ಗೆಳೆಯರು ಸೇರಿದಾಗ ಹಲವಾರು ರಾಜಕೀಯ, ಸಾಹಿತ್ಯ, ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ. ಇವತ್ತಿನ ಈ ದೇಶದ ಒಂದು ಸಂದಿಗ್ಧ ಸಮಯದಲ್ಲಿ ನಾವೆಲ್ಲ ನಮ್ಮ ಅಭಿಪ್ರಾಯಗಳ ಜನರಿಗೆ ಮುಟ್ಟಿಸಬೇಕು ಅಂತ ಒಂದು ಅಪೇಕ್ಷೆಯನ್ನು ಇಟ್ಟುಕೊಂಡಿದ್ದೀವಿ. ಶ್ರೀ ರಮೇಶ್ ಶಿವಮೊಗ್ಗ ಅವರು ಮೂಲತಃ ಅವರ ಹೆಸರು ಹೇಳುವಾಗೆ ಶಿವಮೊಗ್ಗದವರು, ಈಗ ಬೆಂಗಳೂರು ನೆಲೆಸಿದ್ದಾರೆ. ಅಂಚೆ ಇಲಾಖೆಯಲ್ಲಿ ಹಲವಾರು ವರ್ಷ ಕೆಲಸ ಮಾಡಿ ಅದರ ಉನ್ನತ ಸ್ಥಾನದಲ್ಲಿದ್ದು ಕಾರ್ಮಿಕ ಸಂಘಗಳಲ್ಲಿ ಕೆಲಸ ಮಾಡಿ ಅವರು ಜನೋಪಯೋಗಿ ಕೆಲಸಗಳನ್ನು ಮಾಡಿದ್ದಾರೆ. ಈಗಲೂ ಕೂಡ ಅವರ ಈ ವಯಸ್ಸಲ್ಲಿ ಕೂಡ ಅವರು ನಿರಂತರವಾಗಿ ಸಾರ್ವಜನಿಕ ಚಟುವಟಿಕೆಗಳಲ್ಲಿ ಮತ್ತು ಹೋರಾಟಗಳಲ್ಲಿ ಭಾಗವಹಿಸ್ತಿದ್ದಾರೆ. ನಾನು ನಾಗರಾಜ್ ಶೆಟ್ಟಿ ಅಂತ ನಾನು ಪರಿಚಯ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ರಮೇಶ್ ಅವರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ. ಸರ್, ಈಗ ಒಕ್ಕೂಟದ ವ್ಯವಸ್ಥೆಗೆ ಒಂದು ರೀತಿಯ ಧಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಅವರು ಮುಖ್ಯವಾಗಿ ಒಂದೇ ದೇಶ ಒಂದೇ ಭಾಷೆ ಈ ರೀತಿಯೇ ಮಾತಾಡ್ತಿದ್ದಾರೆ. ಈ ಒಕ್ಕೂಟ ವ್ಯವಸ್ಥೆಗೆ ತೊಂದರೆ ಆಗೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನಮ್ಮ ಸಂವಿಧಾನ ನಮ್ಮ ಈ ದೇಶವನ್ನು ರಾಜ್ಯಗಳ ಒಂದು ಒಕ್ಕೂಟ ಅಂತ ಹೇಳಿ ಸ್ಪಷ್ಟವಾಗಿ ಯಾವುದೇ ಅನುಮಾನಕ್ಕೆ ಆಸ್ಪದ ಇಲ್ಲದೆ ಇಲ್ಲದೆ ಇರೋ ಹಾಗೆ ಉಲ್ಲೇಖ ಮಾಡಿದೆ. ಅಂದರೆ it's a union of states, ರಾಜ್ಯಗಳ ಎಲ್ಲ ರಾಜ್ಯಗಳು ಸೇರಿ ಆಗಿರ್ತಕ್ಕಂಥ ಒಂದು ಒಕ್ಕೂಟ. ನೀವು ಪದ ಉಪಯೋಗಿಸಿದ್ರಿ ಕೇಂದ್ರ ಸರ್ಕಾರ ಅಂತ ಅದು, ಆದರೆ ಈ ಕೇಂದ್ರ ಅಂತಕ್ಕಂಥ ಸೆ ಸೆಂಟರ್ ಗೌರ್ಮೆಂಟ್ ಅಂತ ಏನು ಈಗ ಎಲ್ಲರೂ ಉಪಯೋಗಿಸ್ತಾ ಇದ್ದಾರೆ, ಅದು ಸರಿಯಾದ ಅಲ್ಲ ಅಂತ, ಸರಿಯಾದ ಪದ ಅಲ್ಲ ಅಂತ ನನ್ನ ಅಭಿಪ್ರಾಯ. ಆದರೆ ಆ ಪದ ಜನಮನ್ನಣೆ ಪಡೆದು ಉಪಯೋಗಕ್ಕೆ ಉಪಯೋಗಿಸ್ತಾ ಉಪಯೋಗಿಸ್ತಿರೋದ್ರಿಂದ ಇರಲಿ, ಅದರಿಂದ ಏನು ತೊಂದರೆ ಇಲ್ಲ. ಆದರೆ ಒಕ್ಕೂಟ ಸರ್ಕಾರ ಅಂತ ಕರೆಯೋದು ವಿಹಿತ ಅನ್ನೋದು ನನ್ನ ಭಾವನೆ. ನೀವು ಕೇಳಿದ್ರಿ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ಉಂಟಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಇದು ಎಷ್ಟರ ಮಟ್ಟಿಗೆ ಸರಿ ಸರಿಯಾ ಅಂತ. ಇಲ್ಲಿ ತನಕ ನಮ್ಮ ಒಕ್ಕೂಟ ವ್ಯವಸ್ಥೆಗೆ ಹೆಚ್ಚಿನ ಧಕ್ಕೆ ಆಗ್ತಾ ಇರೋದು ಈ ಕಳೆದ ಹತ್ತು ವರ್ಷಗಳಲ್ಲಿ, ಅಂದರೆ ಈ ಎನ್ ಡಿ ಎ ಒಕ್ಕೂಟ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಒಂದು ಯೋಜನಾಬದ್ಧವಾಗಿ ಈ ಒಂದು ಒಕ್ಕೂಟ ವ್ಯವಸ್ಥೆಯನ್ನು ಹಾಳುಗೆಡುವ ಕಾರ್ಯಸೂಚಿಯನ್ನು ಕ್ರಮಬದ್ಧವಾಗಿ ಜಾರಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಅನುಮಾನ ಮೂಡುವ ಅನೇಕ ಕೆಲಸಗಳು ನಮ್ಮ ಕಣ್ಣು ಮುಂದೆ ಇರೋದರಿಂದ ಇದು ನಿಜಕ್ಕೂ ಕೂಡ ಭಾಳ ಆತಂಕಕಾರಿಯಾದ ವಿಚಾರ ಅಂತ ಹೇಳಿ ಹೇಳ್ತೀನಿ.
ಸರ್, ಈಗ ಒಂದು ಅಭಿಪ್ರಾಯವನ್ನು ರೂಪಿಸಲು ಪ್ರಯತ್ನ ಪಡ್ತಿದ್ದಾರೆ. ಏನಂದರೆ, ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಒಂದೇ ಸರ್ಕಾರ ಇದ್ದರೆ ಅಧಿಕಾರ ಸುಗಮ, ಆಮೇಲೆ ಅದರಿಂದಾಗಿ ಜನರಿಗೆ ಅನುಕೂಲಗಳಿದೆ, ಡಬಲ್ ಇಂಜಿನ್ ಸರ್ಕಾರ ಬೇಕು ಅಂತ ಹೇಳ್ತಾರೆ.
ಹ್ಞೂ
ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು
ಇಲ್ಲ, ಅದು ಸರಿ ಇಲ್ಲ. ನಮ್ಮ ಸಂವಿಧಾನದಲ್ಲಿ ಆ ರೀತಿಯಾದ ಯಾವ ವಿಚಾರವೂ ಕೂಡ ನಮೂದನೆ ಆಗಿ ನಮೂದನೆ ಆಗಿಲ್ಲ. ಆದರೂ ಕೂಡ ಆದರೆ ನಾವು ರಾಜ್ಯ ಅಂದರೆ ಏನಂತ ತಿಳ್ಕೊಂಡಿದ್ದೀವಿ? ಆಡಳಿತ, ಸರ್ಕಾರ ಅಂತ ಅಷ್ಟೇ ಅಲ್ಲ. ಒಂದು ರಾಜ್ಯ ಅಂದರೆ ಅದರಲ್ಲಿರ್ತಕ್ಕಂಥ ಜನ, ಅವರ ಆ ಆ ಒಂದು ಭೌಗೋಳಿಕ ಪ್ರದೇಶದಲ್ಲಿ ಇರ್ತಕ್ಕಂಥ ಭಾಷೆಗಳು, ಆ ಪ್ರದೇಶದ ಆಹಾರ ಪದ್ಧತಿ, ಉಡುಗೆ ತೊಡುಗೆ, ಅಲ್ಲಿಂದ ಅಲ್ಲಿರ್ತಕ್ಕಂಥ ಅನೇಕ ಕಲಾ ಪ್ರಕಾರಗಳು, ಸಂಗೀತ, ಇವುಗಳ ಎಲ್ಲವನ್ನು ಅಡಕಗೊಂಡಿರ್ತಕ್ಕಂಥ ಒಂದು ವಿಚಾರ ಅದು. ಹೀಗಾಗಿ ಅವುಗಳನ್ನು ಉಳಿಸಿ ಬೆಳೆಸಿ ಬೆಳೆಸಬೇಕಾದಂಥದ್ದು ರಾಜ್ಯ ಸರ್ಕಾರ ಮತ್ತು ಈ ಒಕ್ಕೂಟ ಸರ್ಕಾರದ ಮೂಲ ಕರ್ತವ್ಯ ಮತ್ತು ಹೊಣೆಗಾರಿಕೆ ಇದೆ. ಹೀಗಿರಬೇಕಾದ್ರೆ ಅದು ಕೇವಲ ಒಂದೇ ಒಂದು ಪಕ್ಷದ ಅಧಿಕಾರ ಎರಡೂ ಕಡೆ ಇದ್ದರೆ ಮಾತ್ರ ಆಗ್ತದೆ ಅನ್ನೋದು ಒಂದು ತಪ್ಪು ಕಲ್ಪನೆ. ಅದು ಅದನ್ನು ಮಾಡದೆ ಈಗ ಯಾವುದೇ ಇದ್ದರೂ ಕೂಡ ಪರಸ್ಪರ ಸಹಭಾಗಿತ್ವದಿಂದ ಹಾಗೂ ಒಕ್ಕೂಟ ಸರ್ಕಾರ ಜವಾಬ್ದಾರಿ ತೆಗೆದುಕೊಂಡು ಅದಕ್ಕೆ ಸರಿಯಾಗಿ ಈ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಅದು ಯಾವುದೇ ಪಕ್ಷ ಅಧಿಕಾರದಲ್ಲಿ ಯಾವುದೇ ಯಾರೇ ಇರಲಿ ಅದಕ್ಕೆ ಧಕ್ಕೆ ಉಂಟು ಮಾಡೋದಿಲ್ಲ. ಇದು ಡಬಲ್ ಇಂಜಿನ್ ಸರ್ಕಾರ ಇದ್ದರೆ ಮಾತ್ರ ಪ್ರಗತಿ, ಇಲ್ಲದೇ ಇದ್ದರೆ ಪ್ರಗತಿ ಆಗೋದಿಲ್ಲ ಅನ್ನೋದು ಇದೆ. ನೋಡಿ, karnataka ದಲ್ಲಿ ಸರ್ಕಾರದಲ್ಲಿ, ಕೇಂದ್ರ ಸರ್ಕಾರದಲ್ಲಿ ಕಾಂಗ್ರೆಸ್ ಇದ್ದಾಗ ಇಲ್ಲಿ ಜನತಾ ಪಾರ್ಟಿ ಸರ್ಕಾರಗಳಿದ್ವು. ಆಮೇಲೆ ತಮಿಳುನಾಡಿನಲ್ಲಂತೂ ಅರವ ಇದು ಅರವತ್ತರ ನಂತರದಲ್ಲಿ D M K, A D M K ಸರ್ಕಾರಗಳ ರಚಿತ ಇದೆ.
ಸರ್? ನಿಮ್ಮ ಮಾತು ಒಪ್ಪದೆ ಅದೇ
ಕೇರಳದಲ್ಲಿಲ್ಲ. ಅಲ್ಲಿ ಇಡೀ ದೇಶದಲ್ಲಿ karnataka ಮತ್ತು ತಮಿಳುನಾಡು ಅಷ್ಟು ಮುಂದುವರೆದಷ್ಟು ಬೇರೆ ರಾಜ್ಯಗಳು ಮುಂದುವರೆದಿಲ್ಲ. ಹೀಗಾಗಿ ನಿಮ್ಮ ಡಬಲ್ ಇಂಜಿನ್ ಸರ್ಕಾರ ಎಂತಕ್ಕಂಥ ಇದ್ರೆ ಮಾತ್ರ ಪ್ರಗತಿ ಅಂತಕ್ಕಂತಹ ನಿಮ್ಮ ಒಂದು ಏನು ನೀವು ಕೇಳಿದ್ರಿ ಅದು ವಾದ ಬಿದ್ದು ಹೋಗದೆ.
ಸರ್, ನಿಮ್ಮ ಮಾತನ್ನು ನಾನು ಒಪ್ತೀನಿ. ಆದರೆ karnataka ದಲ್ಲಿ ಈ ರೀತಿಯ ಬೇರೆ ಬೇರೆ ಸರ್ಕಾರಗಳು ಬಂದಿದ್ದಾಗ ಅದು karnataka ಇನ್ನೂ ಸಾಧಿಸಬೇಕಾಗಿತ್ತು ಅಂತ ಕಾರಣಕ್ಕೋಸ್ಕರ ಆಪರೇಷನ್ ಕಮಲವನ್ನು karnataka ದಲ್ಲಿ ತಂದರು.
ಹ್ಞೂ
ಆಪರೇಷನ್ ಕಮಲ ಅದು ಪ್ರಾರಂಭ ಆಗಿದ್ದೇ karnataka ದಲ್ಲಿ. karnataka ಮಾದರಿ ನಿಜವಾಗಿ ಹೇಳಿದ್ರೆ ಆಪರೇಷನ್ ಕಮಲ ಮಾತ್ರ. ಈ ಆಪರೇಷನ್ ಕಮಲದಿಂದ ಈ ಅದನ್ನು ಮಾಡಿದವರು ಸಾಧಿಸಿದಾದ್ರೆ ಏನು, karnataka ಕ್ಕೆ ಇದಕ್ಕೆ ಅನುಕೂಲ ಆಯ್ತಾ?
ಇಲ್ಲ, ಏನಿಲ್ಲ ನೋಡಿ. ಈ ಆಪರೇಷನ್ ಕಮಲದಿಂದ ಆದ ಅನಾಹುತ ಇವತ್ತಿಗೂ ನಾವು ಅನುಭವಿಸ್ತಾ ಇದ್ದೀವಿ. ಇವತ್ತು ಆ ಸರ್ಕಾರ ಆ ಒಂದು ಚುನಾಯಿತವಾದ ಒಂದು ಸರ್ಕಾರ ಆಗಿತ್ತು, ಜನಾಭಿಪ್ರಾಯ ಪಡೆದ ಒಂದು ಸರ್ಕಾರ ಆಗಿತ್ತು. ಅದಕ್ಕೆ ಬಹುಮತವನ್ನು ಕೊಟ್ಟಿದ್ದರು ಜನ. ಆ ಬಹುಮತವನ್ನು ಈ ಆಪರೇಷನ್ ಕಮಲ ಎಂತಕ್ಕಂಥ ತುಡುಗು ಆಚರಣೆ, ಕಡ ಕಳತನ ಅಂತ ನಾನು ಹೇಳ್ತೀನಿ ಅದನ್ನು. ಅದರಿಂದ ಇಡೀ ಸರ್ಕಾರವನ್ನು ಅಸ್ಥಿರಗೊಳಿಸಿ ಕ ಪ್ರಜಾಪ್ರಭುತ್ವದ ತತ್ವಗಳನ್ನೆಲ್ಲ ಗಾಳಿಗೆ ತೂರಿ ಈ ಕಾರ್ಯತಂತ್ರ ಉಪಯೋಗಿಸಿದ್ರಲ್ಲ, ಏನಾಗಿದೆ? ಅಂದಿನಿಂದ ಇಲ್ಲಿಯವರೆಗೆ ಯಾವುದೇ ಪ್ರಗತಿ ಕಂಡಿಲ್ಲ. ಬರೀ ಪಕ್ಷಾಂತರಗಳಿಗೆ ಮನ್ನ ಮನ್ನಣೆ ಕೊಡೋದು, ಅವರನ್ನು ಮಂತ್ರಿ ಮಾಡೋದು, ಅವರ ರಾಜೀನಾಮೆ ಕೊಡೋದು, ಈ ಒಂದು ಪರ್ವವೇ ನಡೆದು ಹೋಯ್ತೇ ವಿನಃ ಮಂತ್ರಿಗಳು ಬ ಬದಲಾವಣೆಗಳಾಗೋದು ಇವೆಗಳನ್ನೇ ಆಯ್ತೇ ವಿನಃ ಯಾವ ರೀತಿಯಾದ ಒಂದು ಪ್ರಗತಿಯೂ ಕಂಡಿಲ್ಲ. ಈ ಆಪರೇಷನ್ ಕಮಲದಿಂದ karnataka ಕ್ಕೆ ಏನಾಗಿದೆ ಅಂದರೆ ಸುಮಾರು ಎಂಟು ಹತ್ತು ವರ್ಷಗಳ ಕಾಲ ಹಿಂದಕ್ಕೆ ಹೋಗಿ ಸರಿದು ಬಿಟ್ಟಿದ್ದೀವಿ. ಒಂದು ಸ್ಥಿರವಾದ ಸರ್ಕಾರ, ಚುನಾಯಿತ ಸರ್ಕಾರ, ಚುನಾಯಿತ ಪ್ರತಿನಿಧಿಗಳ ಸರ್ಕಾರ ಆಡಳಿತ ಮಾಡಲಿಕ್ಕೆ ಬಿಟ್ಟಿದ್ರೆ ನಮ್ಮ karnataka ಇನ್ನಷ್ಟು ಪ್ರಗತಿ ಸಾಧಿಸ್ತಾ ಇತ್ತು ಅಂತ ನಾನು ಹೇಳಬಲ್ಲೆ.
ಸರ್, ನಿಮ್ಮ ಮಾತನ್ನು ಮುಂದುವರಿಸಿ ನಾನು ಇನ್ನೊಂದು ಮಾತು ಹೇಳ್ತೀನಿ. ಈಗ ಯಾವಾಗ ಆಪರೇಷನ್ ಕಮಲ ಯಾವ ರಾಜ್ಯಗಳಲ್ಲಿ ಮಾಡೋಕ್ಕೆ ಆಗೋದಿಲ್ವಾ, ಅಥವಾ ಯಾವ ರಾಜ್ಯದಲ್ಲಿ ಬಹುಮತದ ವಿರೋಧ ಪಕ್ಷ ಸರ್ಕಾರ ಇರುತ್ತಾ, ಆಗ ರಾಜ್ಯಪಾಲರನ್ನ ಕರ ಕೈಗೊಂಬೆಯಾಗಿ ಮಾಡಿಕೊಂಡು ಕೇಂದ್ರ ಆಡಳಿತ ನಡೆಸ್ತಾ ಇದೆ.
ನೋಡಿ,
ಈಗ ಅದಕ್ಕೆ ಉದಾಹರಣೆಯಾಗಿ ತಮಿಳುನಾಡು ಹೇಳ್ಬೋದು, ಕೇರಳ ಹೇಳ್ಬೋದು, ಆಮೇಲೆ ದೆಹಲಿ ಸರ್ಕಾರದಲ್ಲಿ ಏನೆಲ್ಲ ಅಡಚಣೆಗಳು ಕೊಟ್ಟಿದ್ದಾರೆ, ಆಮೇಲೆ ವೆಸ್ಟ್ ಬೆಂಗಾಲಲ್ಲಿ ಏನೆಲ್ಲ ರಾಜ್ಯಪಾಲರ ಉಪಯೋಗಿಸಿಕೊಂಡಾಗಿದೆ ಅಂತ ನಿಮ್ಗೆ ಗೊತ್ತಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ನಾನು ನನ್ನ ಮಾತು ಶುರು ಮಾಡೋ ಮೊದಲೇ ಹೇಳಿದೆ, ಒಂದು ಕಾರ್ಯಸೂಚಿ ಇದೆ, ಆಮೇಲಿಂದ ಅದೊಂದು ಯೋಜನಾಬದ್ಧ ಕಾರ್ಯಸೂಚಿ ಅಂತ ಹೇಳಿದೆ ನಾನು. ಆ ಯೋಜನಾಬದ್ಧ ಕಾರ್ಯಸೂಚಿಯಲ್ಲಿ ಕೂಡ ಈ ರಾಜ್ಯಪಾಲರು, ಲೆಫ್ಟಿನೆಂಟ್ ಗವರ್ನರ್ ಅಂದರೆ ಉಪರಾಜ್ಯಪಾಲರು ಕೇಂದ್ರ ಪ್ರದೇಶಗಳಲ್ಲಿ ಅವರುಗಳನ್ನು ದುರುಪಯೋಗ ಪಡಿಸ್ಕೊಂಡು ಮಾಡೋದು ಕೂಡ ಈ ಯೋಜನಾಬದ್ಧ ಕಾರ್ಯದಲ್ಲಿ ಒಂದು ಅಂಶ. ಇವಾಗ ನೋಡಿ, ಕೇರಳದಲ್ಲಿ, ತಮಿಳುನಾಡಿನಲ್ಲಿ, ಆಮೇಲಿಂದ ಡೆಲ್ಲಿ ದಿಲ್ಲಿನಲ್ಲಿ, ವೆಸ್ಟ್ ಬೆಂಗಾಲ್ನಲ್ಲಿ ಏನೇನು ಆಗ್ತಾ ಇದೆ ಅಂತ ನಾವು ನೋಡಿದ್ದೀವಿ. ರಾಜ್ಯಪಾಲರುಗಳು ಈ ಶಾಸನ ಸಭೆಯಲ್ಲಿ ಅಂಗೀಕಾರವಾದ ಮಸೂದೆಗಳು ಮತ್ತು ನಿರ್ಣಯಗಳನ್ನು ಅವರು ಸಹಿ ಹಾಕದೆ ಕೋಲ್ಡ್ ಸ್ಟೋರೇಜ್ನಲ್ಲಿ ಇಡತಕ್ಕಂಥದ್ದು, ಆಮೇಲಿಂದ ದೈನಂದಿನ ಒಂದು ಆಡಳಿತದಲ್ಲಿ ತಲೆ ತೋರಿಸಿ ಇವರನ್ನ ಸರಿಯಾದ ಆಡಳಿತವನ್ನು ನಡೆಸಲಿಕ್ಕೆ ಆಗದೆ ಪದೇ ಪದೇ ಕೊಡ್ತಕ್ಕಂಥ ಹಿ ಒಂಥರದ ಅದು ಹಿಂಸೆ ಅಂತಲೇ ಹೇಳ್ಬೋದು ಅವರು ಚುನಾಯಿತ ಸರ್ಕಾರಕ್ಕೆ. ಇದೆಲ್ಲ ಚಿರಪರಿಚಿತವಾಗಿದೆ. ಈಗ ಕೇರಳದವರು, ಕ ತಮಿಳ್ನಾಡಿನವರು ಕೋರ್ಟ್, ಸುಪ್ರೀಂ ಕೋರ್ಟ್ದ ಮೆಟ್ಲನ್ನು ಹತ್ತಿದ್ದಾರೆ. ಆಮೇಲೆ ಅಲ್ಲಿ ಸಾಕಷ್ಟು ಈ ಗವರ್ನರ್ಗಳಿಗೆ ಸೂಕ್ತ ಎಚ್ಚರಿಕೆಗಳನ್ನು ಕೂಡ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಹೀಗಾದರೂ ಕೂಡ ಈ ರೀತಿಯಾದ ಚಟುವಟಿಕೆಗಳೇ ಪೂರ್ಣವಾಗಿ ನಿಂತಿದೆ ಅಂತ ಹೇಳಲಿಕ್ಕಾಗೋದಿಲ್ಲ. ನೋಡಿ, ಇವತ್ತಿನ ಪೇ ಇವತ್ತು ಇವತ್ತು ಒಂದು ಇದಾಗಿದೆ, ಪೇಪರ್ ನೋಡಿದ್ರೆ ಗೊತ್ತಾಗುತ್ತೆ. ವೆಸ್ಟ್ ಬೆಂಗಾಲ್ನ ಗವರ್ನರು ನಾಳೆ ಎಲೆಕ್ಷನ್ಗೆ ಆಗ್ತಕ್ಕಂಥ ಪ್ರದೇಶಗಳಿಗೆ ಭೇಟಿ ಕೊಡಬೇಕು ಅಂತೇಳಿ ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ದರು. ಆ ಕಾರ್ಯಕ್ರಮವನ್ನು ಇವತ್ತು ಎಲೆಕ್ಷನ್ ಕಮಿಷನ್ ಅವರು ನಿಲ್ಲಿಸಿದ್ದಾರೆ. ನೀವು ದಯವಿಟ್ಟು ಹೋಗಬೇಡಿ ಹಾಗಂತ ಹೇಳಿ ಒಂದು ಆರ್ಡರ್ ಕೊಟ್ಟಿದ್ದಾರೆ. ಈ ರೀತಿಯಾಗಿ ನೋಡಿ, ಎಷ್ಟು ಈಗ ನಾಳೆ ಎಲೆಕ್ಷನ್ ಇದೆ, ಆ ಒಂದು ಪ್ರದೇಶ ಎಲೆಕ್ಷನ್ ನಡೀತಾ ಇರೋ ಪ್ರದೇಶದಲ್ಲಿ ಗವರ್ನರ್ಗೆ ಏನು ಕೆಲಸ ಇದೆ? ಹಾಗಾಗಿ ಅಲ್ಲಿ ಹೋಗ್ತಕ್ಕಂಥ ಒಂದು ಅದು ಆಡಳಿತದಲ್ಲಿ ಚು ಹಸ್ತಕ್ಷೇಪ ಮಾಡಲಿಕ್ಕಾಗಿ ಇರ್ತಕ್ಕಂಥ ಒಂದೇ ಕಾರಣಕ್ಕಾಗಿ ಅದನ್ನು ಅದು ಮಾಡಿದರು. ಅದನ್ನು ಇವತ್ತು ಎಲೆಕ್ಷನ್ ಕಮಿಷನ್ನು ನಿಲ್ಲಿಸಿದೆ. ಭಾಳ ಅದು ಒಳ್ಳೆಯ ಕೆಲಸ ಮಾಡಿದೆ, ಅದಕ್ಕೆ ಅಭಿನಂದನೆ ಮಾಡಬೇಕು. ಇಂಥ ಗವರ್ನರ್ಗಳ ಮೂಲಕ, ಲೆಫ್ಟಿನೆಂಟ್ ಗವರ್ನರ್ಗಳ ಮೂಲಕ ಈ ಡೆಲ್ಲಿನಲ್ಲಂತೂ ಆಡಳಿತ ಮಾಡೋಕ್ಕೆ ಬಿಟ್ಟಿಲ್ಲ ಯಾರೋ ನಮ್ಮ ಈ ಲೆಫ್ಟಿನೆಂಟ್ ಗವರ್ನರ್. ಅವನು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ದೆಹಲಿ ಸರ್ಕಾರ ಚುನಾಯಿತ ಸರ್ಕಾರ ಇದ್ದರೂ ಕೂಡ ಅವರು ಒಬ್ಬ ಗ್ರೂಪ್ ಡಿ ನೌಕರರನ್ನು ನೇಮಕ ಮಾಡಲಿಕ್ಕೆ ಕೂಡ ಅಸಾಧ್ಯವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿಯನ್ನು ತಂದೊಡ್ಡಿದೆ. ಎಲ್ಲ ಕಾರ್ಯಕ್ಕೆ ಎಲ್ಲ ಕಾರ್ಯಕ್ಷೇತ್ರದಲ್ಲೂ ಕೂಡ ಇವರು ಕೈ ಹಾಕ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಈ ಗವರ್ನರ್ಗಳ ಏನು ಮಾಡ್ತಾ ಇದ್ದಾರೆ, ಅದು ಭಾಳ ಆಕ್ಷೇಪಣೆ ಮಾಡ್ತಕ್ಕಂಥ ಕೆಲಸ. karnataka ದಲ್ಲಿ ಯಾಕೋ ಒಂದು ವರ್ಷದಿಂದ ಇನ್ನೂ ಆ ರೀತಿಯಾದ ಬೆಳವಣಿಗೆ ನಮಗೆ ಕಂಡು ಬರ್ತಾ ಇಲ್ಲ, ಅದು ಒಳ್ಳೆಯದು. ಆದರೆ ಏನಾದರೂ ಈ ಇದೇ ಈಗ ಆಗಿರ್ತಕ್ಕಂಥ ಪ್ರೆಸೆಂಟ್ ಡಿಸ್ಪೆನ್ಸೇಷನ್ನೇ ಮುಂದೆ ಮುಂದೆ ಚುನಾವಣೆ ನಂತರ ಮತ್ತೆ ಅಧಿಕಾರಕ್ಕೆ ಒಕ್ಕೂಟ ಸರ್ಕಾರಕ್ಕೆ ಬಂದರೆ ಇದೇ ಪರಿಸ್ಥಿತಿಯಲ್ಲಿ ಪರಿ ಈ ಪ ಈಗಿನ ಕ ಪರಿಸ್ಥಿತಿಯಲ್ಲಿ ಗವರ್ನರ್ ಮತ್ತು ಸರ್ಕಾರದ ಒಂದು ವ್ಯವಹಾರ ಇದೇ ರೀತಿ ಇರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ, ಬೆಳವಣಿಗೆಗಳು ಆಗ್ಬೋದು ಅಂತೇಳಿ ನನ್ನ ಅನುಮಾನ.
ನಿಮ್ಮ ಕಾಳಜಿಗೆ ಧನ್ಯವಾದಗಳು ಸರ್. ನೀವೀಗ ಹಿಂದಿನ ಬಾಗಿಲಿಂದ ಸರ್ಕಾರ ನಡೆಸ್ತಿರೋ ಬಗ್ಗೆ, ಸರ್ಕಾರಗಳನ್ನು ಈಗ ಆಪರೇಷನ್ ಕಮಲ ಆಗಲಿ ಅಥವಾ ರಾಜ್ಯಪಾಲರ ಮೂಲಕ ಆಗಲಿ, ಇದರ ಮೂಲಕ ಸರ್ಕಾರಗಳ ಕಾರ್ಯನಿರ್ವಹಿಸಲು ಅಡಚಣೆ ಒಡ್ಡುವುದರ ಬಗ್ಗೆ ನೀವು ಮಾತಾಡಿದಿರಿ. ಇದೇ ಮಾತುಗಳು ಇತ್ತೀಚೆಗೆ ಕೃಷ್ಣ ಬೈರೇಗೌಡರು ತೆರಿಗೆ ವಿಷಯದಲ್ಲಿ ಕೂಡ ಮಾತಾಡಿದ್ರಿ, ನೀವು ಕೂಡ ಅದನ್ನು ಓದಿರ್ತೀರ ನೀವು. ಆಮೇಲೆ ಸಿದ್ದರಾಮಯ್ಯನವರು ಬರ ಪರಿಹಾರಕ್ಕೆ ಸರಿಯಾಗಿ ನಾವು ಮೊದಲೇ ಅದರ ಬಗ್ಗೆ ಅರ್ಜಿ ಸಲ್ಲಿಸಿದ್ರು ಕೂಡ ಪರಿಹಾರ ಕೊಟ್ಟಿಲ್ಲ ಅಂತಾರೆ. ಇದು ಕೂಡ ನೀವು ಈ ತೆರಿಗೆಯಲ್ಲಿ ಕೂಡ ಹಸ್ತಕ್ಷೇಪ ಮಾಡುತ್ತೆ ಅಂತ ನಿಮ್ಗೆ ಅನಿಸೋದಿಲ್ವಾ ಸರ್?
ನೋಡಿ, ಯಾವುದೇ ರಾಜ್ಯದ ಅಭಿವೃದ್ಧಿಗೆ ಮತ್ತು ಜನತೆಯ ಒಳಿತಿಗೆ ಸೂಕ್ತ ಆರ್ಥಿಕ ವ್ಯವಸ್ಥೆ ಇರಲೇಬೇಕು. ನಾವು ಏನೇ ಮಾಡೋದಾದರೂ ಕೆಲಸಗಳು ಕೂಡ ಆರ್ಥಿಕ ವ್ಯವಸ್ಥೆಯೇ ಬುನಾದಿ. ದುಡ್ಡಿದ್ರೆ ಕೂಡ ಜನ ಈ ಒಂದು ನಮ್ಮ ರಾಜ್ಯ ಎಲ್ಲ ಸೌಕರ್ಯಗಳನ್ನು ಕೊಡಲಿಕ್ಕೆ ಸಾಧ್ಯ. ಈ ಜಿ ಎಸ್ ಟಿ ತೆರಿಗೆ ಪದ್ಧತಿ ಜಾರಿಗೆ ಬಂದ ಮೇಲೆ ಏನಾಗಿದೆ ಅಂದರೆ, ರಾಜ್ಯ ಸರ್ಕಾರಗಳಿಗೆ ಆದಾಯದ ಮೂಲ ಸ್ವಲ್ಪ ಕಡಿಮೆ ಆಗಿದೆ ಅಥವಾ ಹಿಡಿತ ತಪ್ಪಿದೆ. ಮೊದಲು ಸೇಲ್ಸ್ ಟ್ಯಾಕ್ಸ್ ಇತ್ತು, ಅದರಿಂದ ಸಾಕಷ್ಟು ಸ್ಟೇಟ್ ಎಕ್ಸೈಸ್ ಟ್ಯಾಕ್ಸ್ ಇತ್ತು, ಅದರಿಂದ ಸಾಕಷ್ಟು ಆದಾಯ ಬರ್ತಾ ಇತ್ತು. ಈಗ ಜಿ ಎಸ್ ಟಿ ಬಂದ ಮೇಲೆ ಈ ತೆರಿಗೆಗಳೆಲ್ಲ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಕೇಂದ್ರ ಸರ್ಕಾರ ಏನೋ ಒಂದು ಸೂತ್ರದ ಪ್ರಕಾರ ಲೆಕ್ಕ ಹಾಕಿ ಅದನ್ನು ಎಲ್ಲ ರಾಜ್ಯಗಳ ಪಾಲನ್ನು ಕೊಡ್ತಾ ಇದ್ದಾರೆ. ನಾವು ಈಗಾಗಲೇ ಕೃಷ್ಣ ಬೈರೇಗೌಡರು ನಮ್ಮ ಮುಖ್ಯಮಂತ್ರಿಗಳು ಈಗ ಕಳೆದ ಒಂದು ವರ್ಷಗಳಿಂದನೂ ಅನೇ ಆವತ್ತು ಬೇರೆ ಅಧಿಕಾರಿಗಳು, ಬೇರೆ ರಾಜಕೀಯವರು ಕೂಡ ಅದರ ಬಗ್ಗೆ ಅನೇಕ ಅಂಕಿಅಂಶಗಳನ್ನು ಇಟ್ಟುಕೊಂಡು ಅವರು ಹೇಳ್ತಾ ಇದ್ದಾರೆ, ಯಾವ ರೀತಿಯಾಗಿ ಈ ಜಿ ಎಸ್ ಟಿ ಪಾಲಿನಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಆಮೇಲೆ ವಂಚನೆ ಅಂತಲೂ ಹೇಳ್ತಾರೆ, ಉಪಯೋಗಿಸ್ತಾರೆ ಆ ಒಂದು ಪದವನ್ನು. ನಾನು ಹೇಳ್ತಾ ಇಲ್ಲ, ಈ ವಂಚನೆ ಪದವನ್ನು ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಇವತ್ತಿನ ಒಂದು ಪತ್ರಿಕೆ, ನಾನು ಪ ಪ ಪತ್ರಿಕೆ ಹೆಸರನ್ನು ಹೇಳ್ಬೋದು ಅಂತ ಕಾಣುತ್ತೆ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಇವತ್ತು ಒಂದು ಅಗ್ರಲೇಖನ ಬರೆದಿದ್ದಾರೆ ವೇಣುಗೋಪಾಲ್ ಅಂತಕ್ಕಂಥವರು. ಅದರಲ್ಲಿ ಸಂಪೂರ್ಣವಾಗಿ ಭಾಳ ವಿಶದವಾಗಿ ಯಾವ ರೀತಿಯಲ್ಲಿ ನಮಗೆ ಈ ವಂಚನೆ ಆಗ್ತಾ ಇದೆ, ಪಾ ದಕ್ಕಬೇಕಾದ ಪಾಲು ದಕ್ತಾ ಇಲ್ಲ ಅನ್ನೋದನ್ನು ವಿಶದವಾಗಿ ಹೇಳಿದ್ದಾರೆ. ನಾನು ಅಂಕಿಅಂಶಗಳಿಗೆ ಮತ್ತೆ ಹೋಗಲ್ಲ, ಯಾಕೆಂದರೆ ನಮ್ಮ ಕ ಒಂದೇ ಉದಾಹರಣೆ ಹೇಳಿದರೆ ನಮ್ಮಿಂದ karnataka ದಿಂದ ನೂರು ರೂಪಾಯಿ ತೆರಿಗೆ ಹೋದರೆ ನಮಗೆ ವಾಪಸ್ ಬರೋದು ಹದಿಮೂರು ರೂಪಾಯಿ ವಾಪಸ್ ಕೊಡೋದು. ಈ ರೀತಿಯಾದ ಒಂದು ಅನ್ಯಾಯ ಅದು ಅದು ನಮಗೊಬ್ಬರಿಗೆ ಅಲ್ಲ, ಬೇರೆ ರಾಜ್ಯಗಳಿಗೂ ಕೂಡ, ಅದರಲ್ಲೂ ಮುಖ್ಯವಾಗಿ ನಮ್ಮ ದಕ್ಷಿಣದ ರಾಜ್ಯಗಳಿಗೆ ಆಗಿರ್ತಕ್ಕಂಥ ಈ ಒಂದು ಅನ್ಯಾಯ ಅಥವಾ ಒಂದು ತರತಮ ಧೋರಣೆ ಏನು ಏನಿದೆ ಅದನ್ನು ಈಗಾಗಲೇ ಬಿಡಿಸಿ ಹೇಳೋದ್ರಿಂದ ಮತ್ತೆ ಮತ್ತೆ ಅದನ್ನು ಹೇಳೋಕ್ಕೆ ಅವಶ್ಯ ಇದು ಅವಶ್ಯಕತೆ ಇಲ್ಲ ಅಂತ ಅನ್ಸ್ಕೊಂಡು ಇದ್ದೀನಿ. ಈ ಒಂದು ಈ karnataka ದಲ್ಲಿ ಮುಖ್ಯವಾಗಿ ಸ ನಮ್ಮ ಅದರಲ್ಲೂ ಕೂಡ ಕೆಲವು ರಾಜ್ಯಗಳಲ್ಲಿ ಈ ಒಂದು ವಿಷಯದ ಬಗ್ಗೆನೇ ಈ ಒಂದು ಚುನಾವಣೆ ಮುಖ್ಯ ವಿಷಯವೇ ಆಗಬೇಕಿತ್ತು, ಹಾಗೆ ಇರಬೇಕು ಅಂತ ಹೇಳ ಅನ್ಸುತ್ತೆ. ಜನತೆ ಇದರ ಬಗ್ಗೆ ಎಲ್ಲರಿಗೂ ತಿ ಅರಿವಿದೆ. ಬಹುಶಃ ಇದನ್ನು ನಮ್ಮ ಜನತೆ ಅರಿತುಕೊಂಡು ಈ ನಿಟ್ಟಿನಲ್ಲಿ ಸೂಕ್ತ ನಿರ್ಧಾರ ತೆಗೆದುಕೊಂಡು ಇದೆ. ಹಾಗೇನೆ ನಾ ಇದೊಂದು ಬರೀ ಟ್ಯಾಕ್ಸಿನ ವಿಚಾರ ಒಂದೇ ಅಲ್ಲ, ಅನುದಾನಗಳನ್ನು ಕೊಡೋದರಲ್ಲೂ ಕೂಡ ನಮ್ಮ ರಾಜ್ಯಕ್ಕೆ ಭಾಳ ಅನ್ಯಾಯ ಆಗಿದೆ. ರಾಜ್ಯಗಳಿಗೆ, ಅದು ನಮ್ಮದೇ ಒಂದೇ ರಾಜ್ಯ ಅಲ್ಲ, ಬೇರೆ ರಾಜ್ಯಗಳಿಗೂ ಕೂಡ ಅನುದಾನ. ಹಾಗೇನೆ ಬರಹ ಪರಿಹಾರ ನಿಧಿ ನೋಡಿ, ನಮಗೆ ಒಂದು ವರ್ಷದಿಂದ ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಬರ ಇದೆ. ಅದ್ರ ಬಗ್ಗೆ ಕೂಡ ಅನೇಕ ವಿಚಾರಗಳು ವಿಚಾರ
ಅಲ್ಲ, ಅವರು ಮುಖ್ಯವಾಗಿ ಹೇಳ್ತಿರೋದು ಬರ ಪರಿಹಾರಕ್ಕೆ ನೀವು ಸರಿಯಾದ ಸಮಯದಲ್ಲಿ ನೀವು ಅರ್ಜಿ ಹಾಕಲಿಲ್ಲ, ನೀವು ಕೇಳಲಿಲ್ಲ ಅಂತ ಹೇಳ್ತಿದ್ದಾರೆ ಅವರು.
ಇಲ್ಲ, ಅದೇ ಅದನ್ನು ಎಲ್ಲ ತಿರಸ್ಕಾರ ಮಾಡಿದ್ದಾರೆ. ನಾವು ಸರಿಯಾದ ಟೈಮ್ನಲ್ಲಿ ನಾವು ಬರವನ್ನು ಬರದ ತಾಲೂಕುಗಳನ್ನು ಘೋಷಣೆ ಮಾಡಿದ್ದೀವಿ, ನಿಮ್ಮನ್ನು ಭೇಟಿ ಮಾಡಿದ್ದೀವಿ. ಕೇಂದ್ರ ಸರ್ಕಾರ ಕೂಡ ಒಂದು ತಂಡವನ್ನು ಬರ ಪರಿಹಾರ ಎಲ್ಲೆಲ್ಲಿ ಆಗಿದೆ, ಎಷ್ಟೆಷ್ಟು ಕೊಡಬೇಕು ಅಂತೇಳಿ ಅವರು ಕಳಿಸ್ಬಿಟ್ಟಿದ್ದಾರೆ.
ಅಲ್ಲ ಸರ್, ಒಂದು ಮುಖ್ಯವಾದ ವಿಷಯ ನಿಮ್ಗೆ ಕೇಳ್ತೀನಿ. ಈಗ ಪ್ರವಾಹ ಬಂದರೆ ಪ್ರಧಾನಮಂತ್ರಿಗಳು ಬರ್ತಾರೆ ಅಥವಾ ಗ್ರಹ ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ಬರ್ತಾರೆ. ಈಗ ಬರ ಬಂದರೆ ಇಷ್ಟವರೆಗೆ ಪ್ರಧಾನಿಗಳಾಗಲಿ ಕೇಂದ್ರದ ಯಾವ ಇಲ್ಲಿ karnataka ಕ್ಕೆ ಬಂದಾಗೆ ನನ್ನ ದೃಷ್ಟಿ, ನನ್ನ ಅಭಿಪ್ರಾಯದಲ್ಲಿ ಇಲ್ಲ. ನಿಮ್ಗೆ ಏನಾದರೂ ಗೊತ್ತಿದೆ ಸರ್ ಅವ್ರು ಬಂದಿದ್ದಾರೆ?
ನನಗೆ ಗೊತ್ತಿಲ್ಲ ಯಾಕೆ ಬಂದಿಲ್ಲ ಏನು ಅನ್ನೋದನ್ನ ನೀನು ಅವರನ್ನೇ ಪ್ರಶ್ನೆ ಕೇಳಬೇಕು. ಆಮೇಲೆ ಪ್ರಶ್ನೆ ಕೇಳ್ಬೋದು, ಉತ್ತರ ಸಿಗತ್ತೆ ಅನ್ನೋ ಒಂದು ಯಾವುದೇ ಒಂದು ಈ ಗ್ಯಾರಂಟಿ ಇಲ್ಲ. ಈಗ ಗ್ಯಾರಂಟಿಗಳ ಯುಗ ಇದೆ, ಬರ್ತಾ ಇದೆ. ಆದರೆ ನಮಗೆ ಈ ಯಾವ ಪ್ರಶ್ನೆಗಳಿಗೆ ಈಗ ಏನಾಗಿದೆ, ನೀವು ಪ್ರಶ್ನೆ ಕೇಳೋದಕ್ಕೆ ಒಂದು ತಪ್ಪು ಅಂತಕ್ಕಂಥ ಒಂದು ಒಂದು ವಿದ್ಯಮಾನ ಇರಬೇಕಾದ್ರೆ ನೀವು ಪ್ರಶ್ನೆ ಕೇಳ್ತಾ ಇದ್ದೀರಿ. ಅವರು ಯಾವ ರೀತಿ ಹೋಗೋ ಕಡೆನೇ ಹೋಗಿಲ್ಲ, ಮಣಿಪುರಕ್ಕೆ ಹೋಗಲಿಲ್ಲ, ಮಣಿಪುರದಲ್ಲಿ ಅಷ್ಟಾಯಿತು ಆಯಿತು. ಆಮೇಲೆ ದೆಹಲಿಯಲ್ಲಿ ಅಲ್ಲಿ ಪ್ರಧಾನಮಂತ್ರಿಗಳು ಅಥವಾ ಹೋಮ್ ಇವರು ಗೃಹ ಮಂತ್ರಿಗಳು ಅವ್ರ ಮನೆ ಬಾಗಿಲಿನಲ್ಲಿ ನಮ್ಮ ಕುಸ್ತಿಪಟುಗಳು, ಮಹಿಳಾ ಕುಸ್ತಿಪಟುಗಳು ನಮ್ಮ ತಮ್ಮ ಮೇಲೆ ಆಗಿರ್ತಕ್ಕಂಥ ಲೈಂಗಿಕ ದೌರ್ಜನ್ಯದ ಬಗ್ಗೆ ಅವರು ಧರಣಿಗೆ ಕೂತುಕೊಂಡು ಅವರ ಬಗ್ಗೆ ಕೂಡ ನೋಡಲಿಕ್ಕೆ ಅವರಿಗೆ ಒಂದು ಸ್ವಾಂತವನ್ನು ಹೇಳಲಿಕ್ಕೆ ಎರಡು ಮಾತುಗಳು ಹೇಳಲಿಲ್ಲ. ನೀವು ಅಂಥವ್ರನ್ನ ಇಲ್ಲಿ ಬರ ಪರಿಹಾರಕ್ಕೆ karnataka ಸೌತ್ ಇಂಡಿಯಾದಲ್ಲಿ ಆ ಬೇರೆ ರಾಜ್ಯದ ಅದೇ ಕಾಂಗ್ರೆಸ್ನಲ್ಲಿ ಅಧಿಕಾರ ಇರ್ತಕ್ಕಂಥ ರಾಜ್ಯದಲ್ಲಿ ಬಂದು ಹೋಗ್ತಾರೆ ಅಂತ ನೀವು ಅಪೇಕ್ಷೆ ಮಾಡೋದಿದೆಯಲ್ಲ ಅದು.
ಆದರೆ ಒಂದು ಸರ್, ನೀವು ಅಷ್ಟು ನೀವು ನೀವು ಅದನ್ನು ಹೇಳ್ತಿದ್ದೀರಿ.
ಹ್ಞೂ
ನಮಗೆ ಭಾರತಕ್ಕಿಂತ ನಾವು ವಿಶ್ವಗುರು ಆಗೋದು ನಮಗೆ ಭಾರಿ ಮುಖ್ಯವಾಗಿರುವಾಗ ನೀವು ಇಂಥ ಸಣ್ಣ ಪುಟ್ಟ ವಿಷಯಗಳ ಬಗ್ಗೆ ನಾವು ಅವರು ತಲೆ ಕೆಡಿಸ್ಕೊಡ್ತಾರೆ ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ಆದರೆ ಬಿಡಿ, ಅವರ ಇಲಾಖೆಗಳಲ್ಲಿ ಬೇರೆ ಮಂತ್ರಿಗಳಿದ್ದಾರೆ, ಅವರ ಹೆಸರು ನಿಮಗೂ ಬಹುಶಃ ಜ್ಞಾಪಕ ಇರಲಿಕ್ಕೆಲ್ಲ ಕಾಣುತ್ತೆ, ಯಾವ ಕೃಷಿ ಮಂತ್ರಿ ಯಾರು ಮತ್ತೊಂದು ಮಂತ್ರಿ ಯಾರು ಅಂತ. ಇರಲಿ, ಅದು ಅವರಿಗೆ ಸಂಬಂಧಪಟ್ಟ ವಿಷಯ. ಆದರೆ ಇವತ್ತು ಏನಾಗಿದೆ ಅಂದರೆ, karnataka ದಲ್ಲಿ ಅಥವಾ ತಮಿಳುನಾಡಿನಲ್ಲಿ ಅಥವಾ ದಕ್ಷಿಣದ ಯಾವುದೇ ರಾಜ್ಯಗಳಲ್ಲಿ ಏನಾದರೂ ಕೂಡ ಅದು ನಮಗೆ ಸಂಬಂಧ ಇಲ್ಲ, ಬರೀ ಚುನಾವಣೆಗೆ ಮಾತ್ರ ನಾವು ಬರ್ತೀವಿ ಅಂತ ಹೇಳೋದು ಈ ಒಕ್ಕೂಟ ವ್ಯವಸ್ಥೆಗೆ ಒಂದು ರೀತಿಯಲ್ಲಿ ತೀವ್ರವಾದ ಧಕ್ಕೆ ಅಂತ ನಿಮ್ಗೆ ಅನ್ಸೋದಿಲ್ವಾ?
ನೋಡಿ, ಒಕ್ಕೂಟ ವ್ಯವಸ್ಥೆ ನಮ್ಮ ಸಂವಿಧಾನವನ್ನು ರಚಿಸಿದ ಪೂರ್ವ ಸೂರಿಗಳಿದಾರಲ್ಲ, ಅವರುಗಳು ಭಾಳ ಲೆಕ್ಕಾಚಾರ ಹಾಕಿ ಮಾಡಿದ್ದಾರೆ. ಹಾಗೂ ನಮ್ಮ ಅಂದಿನ ನಾಯಕರುಗಳು ಕೂಡ ಅದರ ಬಗ್ಗೆ ಭಾಳ ಕಾಳಜಿ ವಹಿಸಿದ್ರು. ರಾಜ್ಯಗಳು ಬಲವಾಗಿರಬೇಕು, ರಾಜ್ಯಗಳು ಸಶಕ್ತವಾಗಿರಬೇಕು, ಆವಾಗಲೇ ನಮ್ಮ ಒಕ್ಕೂಟ ಸರ್ಕಾರ ಚೆನ್ನಾಗಿರುತ್ತೆ ಅಂತ. ಇದ್ರ ಬಗ್ಗೆ ನಾನು ಪ್ರಧಾನಮಂತ್ರಿ, ನಮ್ಮ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರನ್ನು ನೆನಪಿಸ್ಕೊಳ್ತೀನಿ. ಅವರು ಪ್ರತಿ ಹದಿನೈದು ದಿನಕ್ಕೆ ಒಂದು ಸಾರ್ತಿ ತಾವು ಅಧಿಕಾರವನ್ನು ನಲವತ್ತೇಳರಲ್ಲಿ ವಹಿಸ್ಕೊಂಡ್ರ ನಂತರದ ಮೂರು ತಿಂಗಳ ಮೇಲೆ ಪ್ರತಿ ಹದಿನೈದು ದಿನಗಳಿಗೆ ಒಂದು ಸರ್ತಿ ಪ್ರತಿ ಮುಖ್ಯ ಎಲ್ಲರ ಮುಖ್ಯಮಂತ್ರಿಗಳಿಗೆ ಒಂದೊಂದು ಪತ್ರವನ್ನು ಬರೆದರು. ಅದರಲ್ಲಿ ದೇಶ ವಿದೇಶದ ವಿಚಾರಗಳು ಎಲ್ಲವನ್ನು ಒಂದು ಎರಡು ಪೇಜ್ ಪತ್ರವನ್ನು ಸ್ವತಃ ಖುದ್ದಾಗಿ ಬರೆದು ಅವರು ಕಳಿಸ್ಕೊಡೋರು. ಅದರಲ್ಲಿ ದೇಶದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳ ಬಗ್ಗೆ ಅವರು ತಮ್ಮ ವಿಚಾರಧಾರೆಯನ್ನು ಮುಖ್ಯಮಂತ್ರಿಗಳಿಗೆ ಹಂಚ್ಕೊಳ್ತಾ ಇದ್ದರು. ಅದರಲ್ಲಿ ಏನೇ ವಿಚಾರ ಇರ್ಬೋದು, ಅದ್ರ ಬಗ್ಗೆ letters to the chief ministers from Pandit Jawaharlal Nehru ಬೇಕಾ ಎರಡು ಮೂರು ವಾಲ್ಯೂಮ್ನಲ್ಲಿ, ಎರಡು ನನಗೆ ಗೊತ್ತಿರೋ ಹಾಗೆ ಎರಡು ವಾಲ್ಯೂಮ್ನಲ್ಲಿ ಇದ್ದಾರೆ. ಒಂದು ಐನೂರು ಸು ನಾನ್ನೂರು ಪತ್ರಗಳ ಒಂದು ಗುಚ್ಛ ಇದೆ ಅದರಲ್ಲಿ. ಅದರಲ್ಲಿ ಪ್ರ ಪ್ರಧಾನಮಂತ್ರಿಯವರು ಏನೆಲ್ಲ ವಿಚಾರಗಳನ್ನು ಅದರಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದಾರೆ, ಅದನ್ನು ತಿಳಿಸ್ತಾ ಇದ್ದಾರೆ. ನಿರಂತರವಾಗಿ ಮುಖ್ಯಮಂತ್ರಿಗಳ ಜೊತೆ ಅವರು ಕಾಂಟ್ಯಾ ಅವರು ಸಂಪರ್ಕದಲ್ಲಿ ಇರ್ತಾ ಇದ್ದರು. ಹಾಗೇನೆ ಯಾವುದೇ ಮುಖ್ಯಮಂತ್ರಿಗಳು ಕೂಡ ಪ್ರಧಾನಮಂತ್ರಿಗಳಿಗೆ ಯಾವುದೇ ವಿಚಾರವಾಗಿ ಕಾಗದ ಬರೆದು ಪತ್ರ ವ್ಯವಹಾರ ಮಾಡಿಸ್ಬೋದಿತ್ತು. ಆಮೇಲೆ ಅವರು ತಕ್ಷಣ ಹೋದರೆ ಅವರುಗಳಿಗೆ ಭೇಟಿಯಾಗಲಿಕ್ಕೆ ಅವಕಾಶ ಕೊಡ್ತಿದ್ರು. ಆದರೆ ಈಗ ಮುಖ್ಯಮಂತ್ರಿಗಳು ಕೇಳಿದರೂ ಕೂಡ ನಮ್ಮ ಪ್ರಧಾನಮಂತ್ರಿಗಳು ಅವರು ಇದಿಲ್ಲ,
ಸರ್, ನೀವು ನೆಹರು ಯುಗಕ್ಕೆ ಸೇರಿದವರು, ನೆಹರು ಕಾಲದ ಆಡಳಿತವನ್ನು ನೋಡಿದವರು, ನಾವು ಸ್ವಲ್ಪ ಆನಂತರದವರು. ಆಮೇಲೆ ನಾವು ಚಿಕ್ಕವರಿದ್ದಾಗ ನೆಹರು ಬಗ್ಗೆ ನೋಡಿದೀವಿ, ಓದಿದ್ವಿ. ಈಗ ನೆಹರು ಅಂದರೆ ಒಂಥರ ಅಲರ್ಜಿ ಅಂತಾರಲ್ಲ, ಹಾಗೆ ಆಗಿದೆ. ಆಮೇಲೆ ನೆಹರು ಬಗ್ಗೆ ಒಂದು ಮಾತು ನಾನು ಕೇಳಿದ್ದೀನಿ ಸರ್, ನೆಹರು ಅವರ ಆಡಳಿತವನ್ನು ಅವರೇ ಟೀಕೆ ಮಾಡಿ ಒಂದು ಪತ್ರ ಬರೆದಿದ್ರು ಅಂತ. ಯಾಕಂದರೆ ಎಲ್ಲರೂ ಹೊಗಳೋದು ಬೇಡ, ನನ್ನ ಆಡಳಿತವನ್ನು ಟೀಕೆ ಮಾಡಿ ಬರಬೇಕು ಅಂತ.
ಬೇಡ ಅಂತ ಅದು
ಅದು ನಿಜವಾ ಸರ್ ಅದು?
ಹೌದು, ಅದು ನಿಜ.
ಹಾಂ
ಅವರು ಭಾಳ ಕಟು ಟೀಕೆ ಮಾಡಿಕೊಂಡು ಅವರು ಬರೆದಿದ್ರು.
ಹಾಂ
ಆಮೇಲಿನ ಒಂದು ಎರಡು ಮೂರು ವರ್ಷ ಆದಮೇಲೆ ನಾನೇ ಬರೆದಿದ್ದು ಅಂತ ಅವರು ಒಪ್ಕೊಂಡ್ರು ಕೂಡ.
ಹಾಂ ಹಾಂ
ಅದು ಅಂಥ ದೊಡ್ಡಸ್ತಿಗೆ ಜನ, ಅಂಥ ಜನ ಅವರು, ಅವರ ಮಟ್ಟವನ್ನು ಈಗಿನ ಯಾವುದೇ ರಾಜಕಾರಣಿ ಮುಟ್ಟುತ್ತಾರೆ ಅಂತ ನನಗಂತೂ ಯಾವುದೇ ನಂಬಿಕೆ ಇಲ್ಲ.
ಸರ್, ನಾವು ಏನು ಮಾಡ್ತಿದ್ದೀವಿ ಅಂದರೆ ಈಗ ನಮಗೆ ಭಾರತ ಮುಖ್ಯ ಅಲ್ಲ, ನಾವು ವಿಶ್ವದಲ್ಲೇ ನಮ್ಮ ಹೆಸರನ್ನು ಸ್ಥಾಪಿಸಬೇಕು ಅಂತ ಹೊರಟಿದ್ದೀವಿ. ಅದರಿಂದಾಗಿ ಇದು ನಮಗೆ ಒಂಥರ ಸಾಮಾನ್ಯ ವಿಷಯ ಅನಿಸುತ್ತೆ ಅವರು ನೆಹರು ತಿಳುವಳಿಕೆ ಆಗಲಿ ಇದಾಗಲಿ, ಅದರ ಬದಲು ಜನಪ್ರಿಯತೆ ಇದೆಯಲ್ಲ, ಜನಪ್ರಿಯನ ಜನಪ್ರಿಯತೆಯನ್ನು ಗಳಿಸುವುದು ಹೇಗೆ ಅಂತ ನಮ್ಮ ನಮ್ಮ ನಾಯಕರಿಗೆ ಗೊತ್ತಿದೆ. ಅಂದರೆ ಅವರ ಮುಖವಾಡಗಳನ್ನು ಹಾಕ್ಕೊಳ್ಳೋದು, ಅವರ ಬಗ್ಗೆ ಬೀದಿ ಬೀದಿಗಳಲ್ಲಿ ಪ್ಲ ಪ್ಲಕಾರ್ಡ್ಗಳನ್ನು ಹಾಕೋದು, ಆಮೇಲೆ ಕೆಲವು ದಿನಗಳನ್ನು ಅವರಿಗೋಸ್ಕರ ಮೀಸಲಾಗಿಡೋದು, ಆಮೇಲೆ ಈಗ ಸಾಮಾಜಿಕ ಮಾಧ್ಯಮಗಳು ನಿರಂತರವಾಗಿ ಅವರ ಬಗ್ಗೆ ಸುದ್ದಿಯ ಮಳೆ ಹರಿಸೋದು, ಇದರಿಂದಾಗಿ ಅದನ್ನು ನೆಹರು ಏನು ಮಾಡಿಲ್ಲ ಅನ್ನುವಂಥ ರೀತಿಯಲ್ಲಿದೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಜನ ಏನು ಅರ್ಥ ಮಾಡಿಕೊಳ್ಳೋದಿಲ್ಲ ಅಂದರೆ ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ. ನೀವು ಹೇಳಿದ್ರಿ ಸಂಸ್ಕೃತಿ ಬಗ್ಗೆ. ಈಗ ನಾನೇನು ಹೇಳ್ತಿರೋದು ಅಂದರೆ ನಮ್ಮ kannada ಭಾಷೆ, kannada ಭಾಷೆಗೆ ಅದರದ್ದೇ ಆದ ಒಂದು ಸಂಸ್ಕೃತಿ ಇದೆಯಲ್ವಾ, ಈ kannada ಭಾಷೆಗೆ ತೊಂದರೆ ಆಗ್ತಾ ಇದೆ. ಆಮೇಲೆ ಇದು kannada ಧ್ವಜ, ನಮ್ಮ ನಾಡಧ್ವಜದ ಬಗ್ಗೆ ಮುಖ್ಯಮಂತ್ರಿಗಳು ಬರೆದಿದ್ದಾರೆ, ಅದಕ್ಕೆ ಇಷ್ಟವರೆಗೆ ಏನು ಉತ್ತರಗಳು ಬಂದಿಲ್ಲ ನನಗೆ ತಿಳಿದ ಮಟ್ಟಿಗೆ. ಹೀಗೆ ನಮ್ಮ ಸಂಸ್ಕೃತಿಯನ್ನು, ನಮ್ಮ ನಾಡಧ್ವಜವನ್ನು, ನಮ್ಮ ಭಾಷೆಯನ್ನು, ಇದರ ಬಗ್ಗೆ ನಮಗೆ ತುಂಬ ಯಾವ ರೀತಿಯ ಒಂದು ಪ್ರತಿಕ್ರಿಯೆಯನ್ನಾಗಲಿ ಅದರ ಬಗ್ಗೆ ಗೌರವವನ್ನು ತೋರಿಸದ ಇರುವುದರ ಬಗ್ಗೆ ನಿಮ್ಗೆ ಏನು ಹೇಳ್ತೀರಿ ಸರ್?
ಇದು ಪ್ರಾದೇಶಿಕತೆ ಅಂತ ಹೇಳಿದ ಈಗ ತಾವು ಪ್ರಾದೇಶಿಕತೆಯನ್ನು ಪ್ರದರ್ಶನ ಮಾಡಿದರೆ ದೇಶದ್ರೋಹ ಅಂತಕ್ಕಂಥ ಪಟ್ಟ ಕಟ್ಟತಕ್ಕಂಥ ಒಂದು ಸ್ಥಿತಿಗೆ ಬಂದು ತಲುಪಿರೋದು ಒಂದು ದುರಂತ ನಮ್ಮ ಕಣ್ಣು ಮುಂದೆ ಬಂದಿರೋದು.
ಹಾಂ,
ಈಗ ಇದು ಯಾಕೆ ಆಗಿದೆ ಅಂದರೆ ಬ ನಮ್ಮ ದೇಶದ ಎಲ್ಲ ಸ ಭಾಷೆಗಳಿಗೆ, ಅದು ಪ್ರಮುಖ ಭಾಷೆಗಳಿಗೆ ಸಮವಾದ ಸ್ಥಾನವನ್ನು ಕೊಟ್ಟಿದ್ದಾರೆ. ನೋಡಿ, ಹಿಂದೆ ತ ಹಿಂದಿಯನ್ನು ಹೇರಿಕೆ ಮಾಡಿದಾಗ ತಮಿಳುನಾಡಿನಲ್ಲಿ ಆದ ಏನು ಗಲಾಟೆಗಳು ಏನಾಯಿತು, ಅದರದಿಂದ ಪಾಠವನ್ನು ಕಲಿಬೇಕು. ಈಗ ಪಾಠವನ್ನು ಕಲಿತಿಲ್ಲ. ಇವತ್ತಿಗೂ ಕೂಡ ಹಿಂದಿ ಹೇರಿಕೆ ಇವತ್ತು ಆಗ್ತಾಯಿದೆ. ಹಾಗೆ ನಮ್ಮ kannada ಜನ ಕೂಡ ಸ್ವಲ್ಪ ಈ ಬಗ್ಗೆ ಹೆಚ್ಚಿನ ಆಸ್ಥೆಯನ್ನು ಅಥವಾ ಯಾವುದೇ ಒಂದು ಇದನ್ನು ಏನೋ ಕಡೆಗಣಿಸದೆ ಕಾಡಿದ್ದಾರೆ.
ಎಲ್ಲ ಎಲ್ಲ.
ಭಾಳ ಅಪಾಯಕಾರಿ ಪರಿಸ್ಥಿತಿ.